ಅಶ್ಲೀಲ ಮೆಸೇಜ್ ಕಳಿಸಿ ಕೊಲೆಯಾಗಿರುವ ರೇಣುಕಾಸ್ವಾಮಿ ಕೇಸಿನಲ್ಲಿ ಆರೋಪಿಗಳಾದ darshan, ನಟಿ ಹಾಗೂ darshan ಸ್ನೇಹಿತೆ pavithragowda ಈಗ ಹೊರಗೆ ಬಂದಿದ್ದಾರೆ. ಈ ವೇಳೆ ನಟಿ pavithragowda ಅವರ ಮಾಜಿ ಪತಿ sanjay sing ಅವರು ಸಂದರ್ಶನದಲ್ಲಿ ಒಂದು ಸೀಕ್ರೆಟ್ ಅನ್ನು ಬಹಿರಂಗಪಡಿಸಿದ್ದಾರೆ. sanjay sing ಅವರು ಸಂದರ್ಶನದಲ್ಲಿ ಹಲವು ಸಂಗತಿಗಳನ್ನು ಬಿಚ್ಚಿಟ್ಟಿದ್ದಾರೆ. ಅದರಲ್ಲಿ ಅವರ ಮಗಳು ಖುಷಿಯ ವಿಚಾರವೂ ಒಂದು. ನನ್ನ ಮಗಳು ನನಗೆ ಡ್ಯಾಡಿ, ನಾನಾ, ದಾದಾ ಅಂತೆಲ್ಲ ಕರೆಯುತ್ತಾಳೆ. ಆಗಾಗ ನಾನು ಫೋನಿನಲ್ಲಿ ಮಗಳ ಜೊತೆ ಮಾತನಾಡುತ್ತೇನೆ. ಒಮ್ಮೆ ಅವಳು ನಟ darshan ಬಗ್ಗೆ ಹೇಳುತ್ತಾ ನಾನು ದರ್ಶನ್ಗೆ ಅಪ್ಪ ಅಂತ ಕರೆಯಲ್ಲ ಎಂದಿದ್ದಾಳೆ ಅಂತ pavithragowda ಮಾಜಿ ಪತಿ ಹಾಗೂ ಖುಷಿಯ ತಂದೆ sanjay sing ಹೇಳಿದ್ದಾರೆ. ಮಗಳು ಖುಷಿಯ ಬಗ್ಗೆ ಅಷ್ಟೇ ಅಲ್ಲ, pavithragowda ಬಗ್ಗೆಯೂ sanjay sing ಹೇಳಿಕೊಂಡಿದ್ದಾರೆ. ನಾವಿಬ್ಬರು ಲವ್ ಮ್ಯಾರೇಜ್ ಮಾಡಿಕೊಂಡು ಮಗಳೊಂದಿಗೆ ಪೋಷಕರಾಗಿ ದಾಂಪತ್ಯ ಜೀವನ ಸಾಗಿಸುತ್ತಿದ್ದೆವು. ಆಗ ನಮ್ಮ ಮನೆಗೆ pavitra ಜೊತೆ ನಟಿ ಕೋಳಿ ರಮ್ಯಾ ಬರುತ್ತಿದ್ದರು. ಅವರು ನಮ್ಮ ಮನೆಯಲ್ಲಿ ಬಹಳಷ್ಟು ಸಮಯ ಕಳೆಯುತ್ತಿದ್ದರು. ಆ ಸಮಯದಲ್ಲಿ ನನ್ನ ಹೆಂಡತಿಯಾಗಿದ್ದ pavithragowda ಅವರಿಗೆ ಸಿನಿಮಾ ನಟಿಯಾಗಬೇಕೆಂಬ ಆಸೆಯನ್ನು ಹುಟ್ಟಿಸಿದ್ದು ಇದೇ ಕೋಳಿ ರಮ್ಯಾ ಅಂತ sanjay sing ಹೇಳಿಕೊಂಡಿದ್ದಾರೆ. ಅದಕ್ಕಾಗಿ pavithragowda ಹಠ ಹಿಡಿದಿದ್ದು, ಆ ಬಳಿಕ pavithraಗೆ ಬಣ್ಣದ ಲೋಕದ ಸೆಳೆತ ಜಾಸ್ತಿಯಾಗಿ ಬಳಿಕ ನಮ್ಮ ಸಂಸಾರ ವಿಚ್ಛೇದನದತ್ತ ಸರಿಯಿತು ಎಂದಿದ್ದಾರೆ sanjay sing. ಒಟ್ಟಿನಲ್ಲಿ ಸಂಸಾರ ಮಾಡಬೇಕು ಎಂದು sanjay sing ಜೊತೆ ಸಪ್ತಪದಿ ತುಳಿದು pavithragowda ಬಳಿಕ ಕೋಳಿ ರಮ್ಯಾ ಸಹವಾಸದಿಂದಲೇ ನಟಿಯಾದರೆ ಬೇರೆ ಯಾರೂ ಇದನ್ನು ನಿಖರವಾಗಿ ಹೇಳಲಾರರು. ಆದರೆ sanjay sing ಹೇಳುವ ಪ್ರಕಾರ ಹೌದು, pavitra ಸಂಸಾರಕ್ಕಿಂತ ಹೆಚ್ಚಾಗಿ ನಟಿಯಾಗಲು ಹಾತೊರೆದಿದ್ದು ಈ ಕೋಳಿ ರಮ್ಯಾ ಸಹವಾಸದಿಂದಲೇ ಆಗಿದೆ. ಬಳಿಕ pavithragowda ಅವರು ಪ್ರೀತಿ ಕಿತಾಬು, ಸಾಗುವ ದಾರಿಯಲ್ಲಿ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟ darshan ಸಿನಿಮಾದ ಆಡಿಷನ್ಗೆ ಬಂದಿದ್ದ pavithragowda ಅವರಿಗೆ darshan ಪರಿಚಯವಾಗಿ ಬಳಿಕ ಅದು ಸ್ನೇಹಕ್ಕೆ ತಿರುಗಿ ಅವರಿಬ್ಬರೂ ತುಂಬಾ ಕ್ಲೋಸ್ ಆಗಿದ್ದು ಈಗ ಇತಿಹಾಸ. ಈಗ pavitra ಮಾಜಿ ಪತಿ sanjay sing ಅವರು pavitra ಒಪ್ಪಿ ಬಂದರೆ ನಾನು ಮತ್ತೆ ಅವರೊಂದಿಗೆ ಸಂಸಾರ ಮಾಡಲು ಸಿದ್ಧ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಅದು ಸಾಧ್ಯವೇ? ಈ ಪ್ರಶ್ನೆಗೆ ಕಾಲವೇ ಉತ್ತರಿಸಬೇಕು.